Lahari ಸಂಸ್ಥೆಗೆ ಎಷ್ಟು ಲಕ್ಷ ಹಾಡುಗಳು ರೈಟ್ಸ್
ನಮ್ಮ ಆಸ್ತಿ ಏನು ಅಂದ್ರೆ, ಅಲ್ಲೆಲ್ಲೋ ಸದಾಶಿವನಗರದಲ್ಲಿ ಐದು ಮನೆ ಇದೆ, ಜಯಮಲೆಯಲ್ಲಿ ಎರಡಿದೆ.
ಇದೆ?
ಇಲ್ಲ ಸರ್, ನಮ್ಮ ಆಸ್ತಿ ಕೊಡಗಲ್ಲಿನ ಪ್ಲಾಂಟ್ ಏನಂತ ಪ್ಲಾಂಟೇಶನ್ ಇದೆ, ಚಿಕ್ಕಮಂಗ್ಳೂರಲ್ಲಿ ಇದೆ.
ಆ ಹ್ಮ್ ಇದೆ
ಇಲ್ಲ ಇಲ್ಲ ಸರ್, ನಮಗೆಲ್ಲ ಒಂದೇ ಕಡೆ ಇರೋದು.
ಲಹರಿನಲ್ಲಿ
ಲಹರಿ ಸಂಸ್ಥೆಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಆಡಿದೆ, ಅದೇ ನಮ್ಮ ಆಸ್ತಿ. ರಾತ್ರಿ ಏನ್ ಮಾಡ್ತೀವಿ?
ಐಟಮ್ ಸಾಂಗು ಬರ್ತದೆ. ಜನ ಆಂಧ್ರದಲ್ಲೂ ಇಡುತ್ತಾರೆ, ತಮಿಳುನಾಡಲ್ಲಿ ಇಡ್ತಾರೆ, ಮಲಯಾಳಂ ಮತ್ತೆ ಬಾಲಿವುಡ್ ಅಲ್ಲೂ ಕೂಡ ಇದು ಹಾಕ್ತಾರೆ.
ಡಬ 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 ಬೆವತೋಗ್ಬಿಟ್ಟೆ ನಾನು. ಏನಪ್ಪ ಎಪ್ಪತ್ತೈದು ಲಕ್ಷ, ಇಲ್ಲಿ ಏಳು ಲಕ್ಷ ಎಲ್ಲ ಜೋಬಲ್ಲಿ ಏನೂ ತಂದಿಲ್ಲ, ಇದು ಎಪ್ಪತ್ತೈದು ಲಕ್ಷ ಒಪ್ಕೊಂಡ್ಬಿಟ್ರಲ್ಲ ಇವರು, ಭಯ ನನಗೆ.
ಲಹರಿ ಸಂಸ್ಥೆಯ ಆರಂಭದಲ್ಲಿ ಆ, ಮೊದಲನೇ ಸಿನಿಮಾದ ನಾಲ್ಕು ಹಾಡುಗಳನ್ನ ಅಥವಾ ಐದು ಹಾಡುಗಳನ್ನ ರೈಟ್ಸ್ ತಗೊಳ್ತಾರೆ. ಅಲ್ಲಿಂದ ಐವತ್ತು ವರ್ಷದ ಜರ್ನಿನಲ್ಲಿ ಲಹರಿ ಸಂಸ್ಥೆಗೆ ಎಷ್ಟು ಲಕ್ಷ ಹಾಡುಗಳು ರೈಟ್ಸ್ ಆಗಿದೆ?
ಸರ್, ಲಹರಿ ಸಂಸ್ಥೆ ಜೊತೆಯಲ್ಲಿ ಸೋದರಿ ಸಂಸ್ಥೆ ಇನ್ನೊಂದು M R T music.
ಹ್ಮ್ M R T T S hmm
ಹಾಂ, ಎಮ್ ಆರ್ ಟಿ ಮ್ಯೂಸಿಕ್ಕು ಎರಡೂ ಸೇರಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಹಾಡುಗಳಿದೆ ಸರ್.
hmm Great.
ನಮ್ಮ ಆಸ್ತಿ ಏನು ಅಂದರೆ, ಅಲ್ಲೆಲ್ಲೋ ಸದಾಶಿವನಗರದಲ್ಲಿ ಐದು ಮನೆ ಇದೆ, ಜಯಮಲೆಯಲ್ಲಿ ಎರಡಿದೆ.
ಹ್ಮ್ ಇದೆ.
ಇಲ್ಲ ಸರ್, ನಮ್ಮ ಆಸ್ತಿ ಕೊಡಗಲ್ಲಿನ ಪ್ಲಾಂಟ್ ಏನಂತ ಪ್ಲಾಂಟೇಶನ್ ಇದೆ, ಚಿಕ್ಕಮಂಗ್ಳೂರಲ್ಲಿ ಇದೆ.
ಆ ಹ್ಮ್ ಇದೆ
ಇಲ್ಲ ಇಲ್ಲ ಸರ್, ನಮಗೆಲ್ಲ ಒಂದೇ ಕಡೆ ಇರೋದು.
ಒಂದ್ ಎಕರೆ ಲಹರಿನಲ್ಲಿ.
ಲಹರಿ ಸಂಸ್ಥೆಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಆಡಿದೆ, ಅದೇ ನಮ್ಮ ಆಸ್ತಿ. ನಮ್ಮ ಇಡೀ ರಕ್ತವನ್ನ, ಬೆವರನ್ನ, ಜೀವನವನ್ನ ತ್ಯಾಗ ಮಾಡಿ ಸಂಪಾದನೆ ಮಾಡಿದಂಥ ಹಾಡುಗಳ ಅದು ಆಸ್ತಿ,
ಹ್ಮ್ ಅದೇ ಅಲ್ವಾ ಸರ್, ಅದರಿಂದಾನೇ ಇವತ್ತು ಆ ಹಾಡುಗಳಿಂದಾನೆ.
ಅದೇ ಆಸ್ತಿ ಸರ್, ಸತ್ಯ, ಖಂಡಿತ ಸರ್.
ಹ್ಮ್
ಅದು ಸಂಪಾದನೆ ಮಾಡಿ ಕೂಡ ನಮಗೆ ನಮ್ಮನ್ನು ಅಗಲಿದ ಸಿಬ್ಬಂದಿ, ಇರೋ ಸಿಬ್ಬಂದಿ, ನಮ್ಗೆ ಹೆಲ್ಪ್ ಮಾಡಿದಂಥ ಸ್ನೇಹಿತರು, ಅದು ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಕೈ ಸಾಲ ಕೊಟ್ಟರು ಇರ್ಬೋದು, ಆ ಟೈಮ್ ಟೈಮ್ಗೆ ಇಷ್ಟು ಬೇಕಪ್ಪ ಅರ್ಜೆಂಟ್ ಕಳಿಸು, ಚೆಕ್ಕು ಚೆಕ್ಕು ಕ್ಲಿಯರ್ ಮಾಡಬೇಕು, ಚೆಕ್ ಬೌನ್ಸ್ ಮಾಡೋಕ್ಕೆ ಬರ್ತಾ ಇಲ್ಲ, ಚೆಕ್ ಕ್ಲಿಯರ್ ಮಾಡಬೇಕಪ್ಪ ಕಳಿಸು ಅಂತ ಕಳಿಸಂತ ಮಹಾನ್ ಭಾವರು, ಅವರೆಲ್ಲ ಚಿರುಣಿ ಆಗಿದ್ದೀವಿ ಸರ್.
ಹ್ಮ್ ಹ್ಮ್ ಎಲ್ಲ ಎಲ್ಲ ಹ್ಮ್ ಅಲ್ಲ, ಅಷ್ಟು ಹಾಡುಗಳಲ್ಲಿ ಆ ಏನೋ ಎಮೋಷನ್ ಇದೆ, ಆಮೇಲೆ ಸಂಭ್ರಮದ ಹಾಡುಗಳಿವೆ. ಹಂಗೆ ಲಹರಿನಲ್ಲಿ ಇರ್ತಕ್ಕಂಥ ಹಾಡುಗಳಲ್ಲಿ ಏನು ಏರಿಳಿತಗಳಿದ್ವು ಅವೆಲ್ಲವೂ ಲಹರಿ ಸಂಸ್ಥೆಗಳು ಆಗಿದೆ.
ಸಂಸ್ಥೆಯಲ್ಲೂ ಇದೆ, ಕುಟುಂಬದಲ್ಲೂ ಇದೆ.
ಕುಟುಂಬದಲ್ಲಿ ಸಾಕಷ್ಟು ಆಗಿದೆ ಬಿಡಿ ಅದು.
ಸು ಉದಾಹರಣೆ ಹೇಳ್ಬಿಡ್ತೀನಿ ಸರ್.
ಹಾ
ಬೆಳಿಗ್ಗೆ ನಾವು ಏನು ಸ್ಟಾರ್ಟ್ ಮಾಡ್ತೀವಿ?
ಹ್ಮ್ ಹೌದು, ಸುಪ್ರಭಾತ ಇದೆ.
ದೇವ್ರ ನಾಮ, ಸುಪ್ರಭಾತ ಅಲ್ವಾ?
ಹೌದು.
ಸುಪ್ರಭಾತ ಕೇಳಾದ್ಮೇಲೆ ಏನಾಗುತ್ತೆ, ಇನ್ಯಾವುದೋ ಒಂದು ಚಲನಚಿತ್ರ ಗೀತೆ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಹಳೋದು ಬರ್ಬೋದು, ಭಗ್ನ ಪ್ರೇಮ ಗೀತೆ ಬರ್ಬೋದು, ಯಾವುದೋ ಬರ್ಬೋದು, ಗೊತ್ತು, ಯುಗಳ ಗೀತೆನೂ ಬರ್ಬೋದು ಅಲ್ವಾ?
ಈಗಿನ ಯುಗಳ ಗೀತೆನೂ ಬರ್ಬೋದು ಬರ್ಬೋದು.
ಕೇಳ್ತೀವಿ, ಅದು ಆನಂದಿಸ್ತೀವಿ ಹೆಂಗೋ.
ಎಸ್, ಹೌದು.
ಮಧ್ಯಾಹ್ನ ಆಗ್ತಾ ಆಗ್ತಾ ಏನಾಗುತ್ತೆ, ಬಿಸಿಲು, ಇನ್ನೊಂದು ಇನ್ನೊಂದು ಯಾವುದೋ ಸಂಗೀತಕ್ಕೆ ಅಡಾಪ್ಟ್ ಆಗ್ತೀವಿ.
ಹ್ಮ್ ಸಂಗೀತಕ್ಕೆ ಆಡ್ ಆಗ್ತಾ ಇರ್ತೀವಿ.
ನಾಲ್ಕು ಗಂಟೆ ಆದಮೇಲೆ ಇನ್ನೊಂದು ಸಂಗೀತಕ್ಕೆ. ರಾತ್ರಿ ಏನು ಮಾಡ್ತೀವಿ?
ಐಟಮ್ ಸಾಂಗು ಬರ್ತದೆ.
ಐಟಮ್ ಸಾಂಗ್ ಕೇಳೋರು ಐಟಮ್ ಸಾಂಗ್ ಕೇಳ್ತಾರೆ.
ಎಮೋಷನಲ್ ಸಾಂಗ್ ಕೇಳೋರು.
ಎಮೋಷನ್ ಕೇಳೋರು ಕೇಳ್ಬಿಟ್ಟು ನಿದ್ದೆ ಮಾಡ್ತಾರೆ. ಇದೇ ಜೀವನ.
ಹ್ಮ್
ಸಂಗೀತಕ್ಕಿರೋ ಪವರು, ಸಂಗೀತ ಕ್ಷೇತ್ರಕ್ಕಿರುವಂಥ ಪಾಸಿಟಿವ್ ಎನರ್ಜಿ ಈ ಪ್ರಪಂಚದಲ್ಲಿ ಯಾವ ಇಂಡಸ್ಟ್ರಿಗೂ ಇಲ್ಲ ಸರ್.
ಹ್ಮ್ ಎಸ್ ಕರೆಕ್ಟ್.
ನಾವು ನಿಜವಾಗ್ಲೂ ಹೇಳ್ತೀವಿ, ಶೃಂಗೇರಿ ಶಾರದೆ ಆ ಮಹಾತಾಯಿಗೆ ಕೋಟ್ಯಾನುಕೋಟಿ ನಮಸ್ಕಾರ.
ಹ್ಮ್ ಹೌದು.
ಯಾಕಂದರೆ ಈ ಕ್ಷೇತ್ರದಲ್ಲಿ ನಾವು ಬರ್ತೀವಿ, ನಮ್ಮಲ್ಲಿ ಗಾಯಕರಿಲ್ಲ, ಮನೆಯಲ್ಲಿ ಗಾಯಕಿಯರಿಲ್ಲ, ಸಾಹಿತಿಗಳಿಲ್ಲ, ಸಿನಿಮಾ ಗಂಧಗಾಳಿ ಗೊತ್ತಿಲ್ಲ,
ಹ್ಮ್ ಹ್ಮ್ ಹ್ಮ್
ಬರಹ ಗೊತ್ತಿಲ್ಲ, ಶ್ರೀಮಂತರಲ್ಲ, ಇದೆಲ್ಲ ಏನೂ ಇಲ್ಲದೆ, ನಿರ್ಮಾಪಕರಲ್ಲ, ಹಂಚಿಕೆದಾರರಲ್ಲ, ಆದರೂ ಕೂಡ ಈ ಇಂಡಸ್ಟ್ರಿಗೆ ಆ ತಾಯಿ ನಮ್ಮನ್ನು ಇಷ್ಟು ವರ್ಷ, ಐವತ್ತು ವರ್ಷ ನೀನು ಸೇವೆ ಮಾಡುವಂತ ಮಾಡಿದಾರಲ್ಲ, ಅದು ಆ ತಾಯಿ ಆಶೀರ್ವಾದ ಸರ್.
ಹ್ಮ್ ಸೇವ್ ಮಾಡಬೇಕು. ಹೌದು, ಗ್ರೇಟ್. ಲಹರಿ ಧ್ವಜ ಕೇವಲ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು, ಅದು ಇಡೀ ಭಾರತಾದ್ಯಂತ ವಿಸ್ತಾರ ಆಯಿತು. ಧ್ವಜನ ಆಂಧ್ರದಲ್ಲೂ ಇಡುತ್ತಾರೆ, ತಮಿಳುನಾಡಲ್ಲಿ ಇಡ್ತಾರೆ, ಮಲಯಾಳಂ ಮತ್ತೆ ಬಾಲಿವುಡ್ ಅಲ್ಲೂ ಕೂಡ ಧ್ವಜ ಹಾಕ್ತಾರೆ. ಅದರಿಂದ ಆಚೆ ನಾನು ಹಾಲಿವುಡ್ಗೆ ಬರ್ತೀನಿ ಮತ್ತೆ ಇದರಲ್ಲಿ
ಸರ್, ಇಲ್ಲಿಗೆ ಸೀಮಿತವಾಗಿ ಇಡಬಾರ್ದು.
ಹ್ಮ್
ನಾವು ಮಾರ್ಕ್ ನಮ್ಮ ಕನ್ನಡದ ಧ್ವಜವನ್ನ
ಮಾರ್ಕೆಟ್ ಹಾ
ವಿಸ್ತಾರವಾಗಿ ಇಲ್ಲಿಂದ ಹೋಗಿ ಪಕ್ಕ ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು, ಮುಂಬೈ ಇರ್ಬೋದು, ಹಾರಿಸ್ಬೇಕು ಅಂತ ವಿಚಾರ ಆಯಿತು.
ಹ್ಮ್ ಮಲಯಾಳಂ ಹ್ಮ್ ಆಸೆ ಹ್ಮ್ ಓಕೆ
ಫಸ್ಟ್ ಏನು ಮಾಡಿದ್ರು ಅಂತಂದರೆ ಆಂಧ್ರ, ಆಮೇಲೆ ತಮಿಳ್ನಾಡು, ಆಮೇಲೆ ಕೇರಳ, ಕಡೆ ಹಿಂದಿ, ಹಿಂದಿನೂ ಬಿಡಲಿಲ್ಲ, ಹೋಗ್ಬಿಟ್ಟು
ಹ್ಮ್ ಓಕೆ ಹ್ಮ್ ಕೇರಳ ಹ್ಮ್ ಹ್ಮ್ ಸೌತ್ ಆದ್ಮೇಲೆ ನಾರ್ತ್ ಹೋಗೋದು.
ಹೋದು.
ಹ್ಮ್
ತಮಿಳ್ನಾಡಿಗೆ ಹೋದಾಗ ಒಂದು ದೊಡ್ಡ ಚಾಲೆಂಜ್ ಏನಾಗೋಯ್ತು ಅಂದರೆ, ಅಲ್ಲಿ ಬಂತು ಕೆಲವು ಟೈಮಲ್ಲಿ ಕಾಂಪಿಟೇಷನ್ ಇದೆಲ್ಲ ಬರ್ತದೆ, ಆಮೇಲೆ ಅಕ್ಸೆಪ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ನಿಜ ಸರ್. ಹೌದು.
ಏ ಬೆಂಗಳೂರು ಬೆಸ್ಟ್ ಕಂಪ್ನಿ ಅಂತೆ, ಬೆಂಗಳೂರವ್ರಿ ಅವ್ರಿಗೆ ಯಾಕೆ ಕೊಡ್ತೀರಾ, ನಿರ್ಮಾಪಕರಿಗೆ ಎತ್ತು ಕೊಟ್ಟಂಥ ಮಹಾನ್ ಅವರಿದ್ದಾರೆ, ನಾವು ದುಡ್ಡು ಕೊಡ್ತೀವಿ ಅಂದ್ರು ಕೂಡ ಬೆಂಗಳೂರವ್ರಿ
ಹ್ಮ್ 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 ಬೇಡ.
ಹಿಂಗಾಗಿದೆ ನಮಗೆ,
ಓಹೋ, ಅಲ್ಲೂ ಹ್ಮ್
ಆಗಿದೆ. ಆಂಧ್ರಾಗ ಹೋದ್ರೆ ಅಲ್ಲೂ ಇದಾಗಿದೆ,
ನಮ್ಮ ಲೋಕಲ್ ಅಂದ್ಬಿಟ್ಟು ಅವ್ರಿಗೆ ಏನು ಕೊಡ್ತೀವಿ? ಹ್ಮ್
ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ನಾವು ಇದನ್ನು ಎದುರಿಸ್ಬೇಕಾಯ್ತು ಸರ್.
ಹ್ಮ್ ಹ್ಮ್
ಬಟ್ ಅಣ್ಣನಿಗೆ ಛಲ ಜಾಸ್ತಿ, ಮನೋಹನ್ಗೆ ಬಿಡಲಿಲ್ಲ,
ಸಿಗಲ್ಲ ಅಂದ್ರೆ ಅದು ಬೇಕು.
ಅದು ಬೇಕೇ ಬೇಕು.
ಓಕೆ. ಹ್ಮ್
ದಳಪತಿ ಮಣಿರತ್ನಂ ಅವ್ರ ಸಿನಿಮಾ, ಮಮ್ಮೂಟಿ ಅವರು, ರಜನಿಕಾಂತ್ ಸಾಹೇಬರು, ಇಳೆಯರಾಜಾಜಿ ಮ್ಯೂಸಿಕ್ಕು, ಆ ಕಾಂಬಿನೇಷನ್ನು ಇಂಡಿಯಾದಲ್ಲಿ ನೋಡ್ತಾ ಇದ್ರು.
ಹಾ ಹ್ಮ್
ಆವಾಗ ಮಣಿರತ್ನಂ ಎರಾದು, ನಾಯಕನ್ನು, ರೋಜಾ ಎಲ್ಲ ಸೂಪರ್ ಸೂಪರ್ ಹಿಟ್ ಪಿಕ್ಚರ್ಗಳೇ, ಗೀತಾಂಜಲಿ, ಅಂಜಲಿ.
ಹೌದು. ರೋಜಾ ಎಂತ ಸೂಪರ್. ಹೌದು ಹೌದು.
ಈ ಸಿನಿಮಾ ಆಡಿಯೋ ಹೆಂಗನ ತೊಗೊಬೇಕಲ್ಲ ಅಂತಂದ್ಬಿಟ್ಟು ಒಂದಿನ ಆ್ಯಕ್ಚುಲಿ ಫುಟ್ಪಾತಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರು ನಾನು ನನ್ನ ಸ್ನೇಹಿತರು ಸಂಜೀವ್ ಅವರ, ಗೋವಾಲಿದ್ದಾರೆ ಅವರು, ಅವ್ರು ನಮ್ಮ ಜನರಲ್ ಮ್ಯಾನೇಜರ್ ಆಗಿದ್ರು ಆಫೀಸಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್
ಸಂಜೀವ್ಜಿ ಏ ಪಿಕ್ಚರ್ ಕೈಸೆ ಬಿಲ್ ಏನ ಅಂತ, ಅವ್ರು ಪಂಜಾಬಿ.
ಹ್ಮ್ ಹ್ಮ್ ಹ್ಮ್
ಏ ನನಗೆ ವಾಣಿ ಗಣಪತಿ ಅಮ್ಮ, ಕಮಲ್ ಅವ್ರ, ಕಮಲ್ ಸರ್ ಅವರ ವೈಫ್ ವಾಣಿ ಗಣಪತಿ ಅಮ್ಮ ನನಗೆ ರಾಕಿ ಸಿಸ್ಟರು, ನಾನು ವಾಣಿ ಅವರು ಮಾತಾಡ್ತೀನಿ.
ಹ್ಮ್ ಆಯ್ತು. ಹ್ಮ್
G V films, G V ಅವ್ರ ಹತ್ರ ಮಣಿ ಸರ್ ಅವರ ಅಣ್ಣ ಅವರು, ಅವ್ರ ಹತ್ರ ಟೈಮ್ ಫಿಕ್ಸ್ ಮಾಡ್ತೀನಿ.
ಅಣ್ಣ.
ಏ ತೊಗೊಳೋದು ಬಿಡಿ, ಟ್ರೈ ಮಾಡೋಣ, ಅದರಲ್ಲೇನು ತಪ್ಪು ಅಂದ್ಬಿಟ್ರು. ಒಳ್ಳೆ ಕತೆ ಆಯ್ತಲ್ಲ, ಇಲಾಜಿಲ್ವಾಗಿ ಹೋಗ್ಬಿಟ್ಟು ಅಣ್ಣ ಮಣ್ಣ ಮನೋರನಿಗೆ ಹೇಳ್ದು, ಅಣ್ಣ ಹಿಂಗೆ ಅಂತ ಇದ್ದಾರೆ ಅಂತ ಫಿಕ್ಸ್ ಮಾಡೋದು ಅಂತ.
ಟ್ರೈ ಮಾಡೋಣ.
ಟೈಮ್ ಕೊಟ್ಟರು, ಹೋಗೋಣ ನಡಿಯಪ್ಪ ಅದಕ್ಕೇನು ಅಂತ ಅಂದ್ಬಿಟ್ರು.
ಹ್ಮ್ ಹೊರಟ್ರಿ.
ಸರಿ, ವಾಣಿಯಮ್ಮನ ಮಾತಾಡಿದಕ್ಕೆ Sanjay time has fix tomorrow, we have to leave in the morning ಅಂದರು.
hmm ಹ್ಮ್ hmm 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 hmm
ಅವಾಗ ಬರೀ Indian Airlines, Indian Airlines flight ತೊಗೊಂಡು ಹಳೆ ಏರ್ಪೋರ್ಟಿಂದ ಹೋದು.
ಹೊರಟ್ರಿ. ಹ್ಮ್
ಸಂಜೆ ಐದು ಗಂಟೆ ಟೈಮ್ ಕೊಟ್ಟಿದ್ದಾರೆ sir. G B Films Limited, first limited film public issue ಹೋದಂಥ ಕಂಪನಿ ಅಂದರೆ ಇಂಡಿಯಾನಲ್ಲಿ ಅದು.
ಓ ನೋಡಿ sir.
ಮಣಿರತ್ನಂ ಸರ್ ಅವರ brother, very stylish character, Mercedes Benz office ಮುಂದೆ, ಮಿನ್ಸರ್ ಮ್ಯಾನ್ ಹತ್ರ ಆಫೀಸು, ವೆರಿ ಸ್ಟೈಲಿಶ್ ಪ್ರೊಡ್ಯೂಸರು, ನೋಡೋಕ್ಕೂ ಭಾಳ ಸ್ಮಾರ್ಟ್ ಆಗಿದ್ದವರು.
hmm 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 ಹ್ಮ್ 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 ಓಕೆ.
ಹೋದಕ್ಕೆ ಅಣ್ಣ ಕೂತ್ಕೊಂಡ್ರು, ವಾಣಿ ಗಣಪತಿ ಅಮ್ಮ ಕೂತಿದ್ದಾರೆ, ಸಂಜೀವರ ನಾನು ಎಲ್ಲ ಕೂತಿದ್ದೀವಿ. ಸಡನ್ನಾಗಿ ಹೇಳಿ ಅಂದರು.
ಹ್ಮ್
ಅಣ್ಣ ಎತ್ಕೊಂಡು, ಸರ್ ಈ ಸಿನಿಮಾ ನಮ್ಗೆ ಆಡಿಯೋ ರೈಟ್ಸ್ ಬೇಕು ಅಂತ. ಎಷ್ಟು ಕೊಡ್ತೀರಾ
ಹ್ಮ್
ನೀವು ಹೇಳಿ ಸರ್. ಎಪ್ಪತ್ತೈದು ಲಕ್ಷ ಕೊಡ್ತೀರಾ?
ಓ ಆ ಥರ. ಹ್ಮ್
Ninety two sir.
ಹ್ಮ್
S, ಎಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂದ್ಬಿಟ್ರು. ನಾನು ಪಕ್ಕದಲ್ಲಿ ಕೂತೀನಿ, ಡಬ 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 ಬೆವತೋಗ್ಬಿಟ್ಟೆ ನಾನು.
ಹ್ಮ್ ಅಯ್ಯೋ.
ಏನಪ್ಪ ಎಪ್ಪತ್ತೈದು ಲಕ್ಷ, ಇಲ್ಲಿ ಏಳು ಲಕ್ಷ ಎಲ್ಲ ಜೋಬಲ್ಲಿ ಏನೂ ತಂದಿಲ್ಲ, ಇದು ಎಪ್ಪತ್ತೈದು ಲಕ್ಷ ಒಪ್ಕೊಂಡ್ಬಿಟ್ರಲ್ಲ ಇವರು ಒಂದು ಭಯ ನನಗೆ. ನಾನು ಸಣ್ಣ ಹುಡುಗ, ನಾನು ಭಾಳ ಭಯ ಪಡ್ತೀನಿ ಸರ್.
ಹ್ಮ್ ಅದೇ ಹೌದು
ನಾನು ನಿಮ್ಗೆ ಗೊತ್ತು, ಹಣಕಾಸಿನ ದೂರ ನಾನು, ನಾನು ಭಾಳ ವೀಕು.
ಹೌದು
ಬೇರೆ ಕೆಲ್ಸ ಕೆಲಸ ಅಂತೂ ವಿಪರೀತ ಮಾಡ್ತೀನಿ, ಫೈನಾನ್ಷಿಯಲ್ ನಾನು ಭಾಳ ದೂರ ಇರ್ತೀನಿ.
ಹೌದು ಸರ್. ಹ್ಮ್
ಬೆವ್ತೋಗ್ಬಿಟ್ಟೆ.
ಹ್ಮ್ Seventy five lakhs.
ಚೆಕ್ಕು ಕೊಟ್ಬಿಟ್ರು ಸರ್. Cheque ಕೊಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಬೆಂಗಳೂರು ಬಂದಿದ್ದೀವಿ.
ಹ್ಮ್
ಒಂಬತ್ತುವರೆಗೆ ಬ್ಯಾಂಕ್ ಮ್ಯಾನೇಜರ್ ಫೋನ್ ಮಾಡ್ತಾರೆ, ಮಂಜುನಾಥ್ ಸರ್, ಫೋನ್ ಫೆಡರಲ್ ಬ್ಯಾಂಕಿಂದ.
ಹ್ಮ್ ಹ್ಮ್
ಏನಪ್ಪ ಅದರೇ ಅವ್ರಿಗೆ ಮಾತಾಡೋದು ನನಗೆ ಇಚ್ಮ್ಯಾನ್ ರೋಡಲ್ಲಿ, ಎಪ್ಪತ್ತೈದು ಲಕ್ಷ ಚೆಕ್ ಕೊಟ್ಟಿದ್ಯಾ ಅಂದರು.
ಹ್ಮ್
ಬಂದ್ಬಿಟ್ಟಿದ್ಯಪ್ಪ. ಹಾಂ, ಆರ್ ಡಿ ಎಕ್ಸ್ ಅವ್ರು ಚೆಕ್ ಹಾಕ್ಬಿಟ್ರು.
ಇಮ್ಮಿಡಿಯೇಟ್ಲಿ ಹಾಕ್ಬಿಟ್ಟು.
ನನಗೆ ಹೃದಯದಲ್ಲಿ ಧಮಾಲ್ ಅಂದ್ಬಿಡ್ತು. ಮರ್ಯಾದೆ ಪ್ರಶ್ನೆ, ಪಾಸ್ ಆಗಬೇಕಲ್ಲ ಸರ್, ಏನು ತಮಾಷೆ ಅಲ್ಲ ಅದು.
ನಿಮಿಷ. ಹೌದು, ಮತ್ತೆ ಹೋಗಿ ಬಂದಿದ್ದೀರಾ.
ಮತ್ತೆ ಆಮೇಲೆ ಸಾರ್ ಬರ್ತಾ ಇದ್ದೀನಿ, ಅರ್ಧಂಬರ್ಧ ಸ್ನಾನ ಮಾಡ್ಕೊಂಡು ಡವಾಡ ಮಾಡ ಮಾಡ ಮಾಡುವ ಹೋದೆ.
ಹ್ಮ್
ಎಮ್ ಜಿ ರೋಡಲ್ಲಿ ನಮ್ಮ ಅಪಾರ್ಟ್ಮೆಂಟ್ಸಲ್ಲಿದ್ದು ನಾವು.
ಹ್ಮ್
ಅಣ್ಣಿಗೆ ಹೇಳ್ಬಿಡೋದು, ಅಣ್ಣ ಚೆಕ್ ಬಂದ್ಬಿಟ್ಟಿದ್ಯಣ್ಣ ಅಂತ. ಏನೋ ಅಂದರು, ಅಣ್ಣ ನೀವು ಸ್ನಾನ ಮಾಡಿ ಆರಾಮಾಗಿ ನಾನು ಹೋಗ್ತೀನಿ ಅಂತ. ಹೋಗ್ಬಿಟ್ಟು ಎಲ್ಲ ಸಾರ್ ಇದು ಭಾಳ ಗೌರವದ ಪ್ರಶ್ನೆ, ಸಂಸ್ಥೆದು ಎಲ್ಲ ನಮ್ಮ ಜೀವನ ಇದರಲ್ಲಿದೆ, ಯಾವುದೇ ಕಾರಣಕ್ಕೂ ನಾವಿದು ಪಾಸ್ ಮಾಡಲೇಬೇಕು ಸರ್,
ಹೌದು, ಬೋನ್ಸ್ ಆಗ್ಬಾರ್ದು.
ಚಾನ್ಸೇ ಇಲ್ಲ, ಹೆಂಗಾದ್ರೂ ಮಾಡಿ ಏನೋ ಮಾಡ್ತೀನಿ.
ಹಾ
ಕಣ್ಣಲ್ಲಿ ನಂಗೆ ನೀರು ಬರೋಕ್ಕಾಗ್ಬಿಡ್ತು.
ಮತ್ತೆ
ಕೊಟ್ಟು ಬಂದಮೇಲೆ ಒಂದು ವಾರ ಆದ್ಮೇಲೆ ಬಂದರೆ ಹಣ ಹಂಚ್ಬೋದಾಗಿತ್ತು ಬರ್ತದೆ ಅಂತ.
ಅದೇನೋ ಐದು ಲಕ್ಷ ಹತ್ತು ಲಕ್ಷ.
ಹಾಂ, ರಾತ್ರಿ ಕೊಟ್ಟಿದ್ದು ಬೆಳಿಗ್ಗೆ ಬರ್ತದೆ ಅಂತ.
ಹ್ಮ್
ಇಲ್ಲಿ ಇದೇನು ಸರ್ ಇದು ಡಿಜಿ ಡಿಜಿಟಲ್ ಡಿಜಿಟಲ್ ಕಾಲ ಅಲ್ಲ ಅದು.
ಅಷ್ಟು ಫಾಸ್ಟ್ ಇದಾರೆ ಅವರು.
ಅಬ್ಬಾ, ಅವನು ಕರೆಕ್ಟು
ಬಹುಶಃ ಟೆಸ್ಟ್ ಮಾಡಕ್ಕೆ ಅಷ್ಟು ಫಾಸ್ಟ್ ಮಾಡಿರ್ಬೋದು.
ಇರ್ಬೋದು, ನಾವು ಅದೇ ಅಂದ್ಕೊಂಡು ನಾವು ಅದೇ ಅಂದ್ಕೊಂಡು ಆಮೇಲೆ ಸರಿ ಇಡ್ಸ್ಬಿಟ್ಟು, ಇಡ್ಸಾದ್ಮೇಲೆ ಸ್ನೇಹಿತರುಗಳಿಗೆ ಫೋನ್ ಮಾಡ್ತೀನಿ, ಬೇಕಲ್ಲ.
ಹ್ಮ್ ಮತ್ತೆ ಜೋಡಿಸ್ಬೇಕು.
ನಮ್ಮ ಅರುಣ್ ಬಜಾಜ್ ಅಂದ್ಬಿಟ್ಟು ಅಣ್ಣನ ಫ್ರೆಂಡು, ಕ್ಲೋಸ್ ಫ್ರೆಂಡು, ಇಲ್ಲೇ ಇದ್ದಾರೆ.
ಹ್ಮ್ ಹ್ಮ್
ಇವತ್ತೇ ಫಸ್ಟ್ ಟೈಮ್ ಅವ್ರ ಹೆಸರಲ್ಲಿ ಹೇಳ್ತಾ ಇರೋದು ಸರ್ ನಾನು, ಯಾಕಂದರೆ ಐವತ್ತು ವರ್ಷದ ಜರ್ನಿ.
ಸರಿ, ಖಂಡಿತ ಇದು ಅವಕಾಶ.
ಅವ್ರಿಗೆ ಫೋನ್ ಮಾಡಿದೆ, ಅರುಣ್ ಭಾಯ್ ಕಿದಾರೆ ಅಂದೆ.
ಹ್ಮ್
ಬೋಲೋ ವೇಲು ಭಾಯ್ ಕ್ಯಾ ಹೋಗಿ ಅಂದರು.
ಹ್ಮ್
ಪೈಸಾ ಚಾಹಿಯೆ ಅರ್ಜೆಂಟ್.
ಹ್ಮ್ ಹ್ಮ್
ಏ ನಾನು ರಾಂಚಿಲಿದ್ದೀನಿ, ನಮ್ಮ ಅಂಕಲ್ ಇರ್ತಾರೆ ಹೋಗ್ತೋ. ಅವರು ಒಂದು ಇಪ್ಪತ್ತು ಲಕ್ಷ ಕಳಿಸ್ರು. ನಿಲೇಶ್ ಭಾಯಿ ಅಂದೆ, ಈ ಪಿಂಕಲ್ ಅಂಗಡಿ ಇದೆ ನೋಡಿ ಎಂ ಜಿ ರೋಡಲ್ಲಿ, ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸರ್.
ಅದೇ ಅದೇ ಹಾ
ಅವ್ರು ಇವತ್ತಿಗೂ ಹೇಳ್ತಾರೆ, ನಮ್ಮ ಹೆಸರುಗಳೆಲ್ಲೂ ಹೇಳ್ಬಿಡ್ಬೇಡ, ಏ ಯಾವತ್ತೂ ಹೇಳ್ತೀವಿ, ಇವತ್ತು ಬಂದ್ಬಿಟ್ಟಿದೆ ಅದು.
ಹೇಳಿದ್ರು ಬೇಕದು.
ಫೋನ್ ಮಾಡಿದೆ, ಈ ಥರ ಚಿಕ್ಕು ಬಂದಿದೆ. ಹಾಂ, ಅವ್ರ ಅಣ್ಣನಿಗೆ ಮೋಟಾ ಬಾಯ್ ಅಂತಾರೆ, ದೊಡ್ಡ ಅಣ್ಣ ಅನ್ನೋದಕ್ಕೆ ಮೋಟಾ ಬಾಯ್ ಅಂತಾರೆ ಗುಜರಾತಿಲಿ.
ಮೋಟಾ ಬಾಯ್. ಹಾ.
ಮೋಟಾ ಬಾಯ್ ಸೆ ಬಾತ್ ಕರ್ ಲೇಗಾ ಮೇ ಅರೇಂಜ್ ಕರೆಗ ಆ ಜಾओ. ಅವರೊಂದು ಹದಿನೈದು ಇಪ್ಪತ್ತು ಲಕ್ಷ, ನಲ್ವತ್ತೈದು ಇನ್ನು ಮೂವತ್ತೈದಿಗೆ ಏನು ಮಾಡ್ತೀರಿ,
ಓ ಇಂಥ ಬಂಡ ಧೈರ್ಯ ನಿಮ್ದು, ಮಾತಾಡಿ ಅವರೇ ಹೇಳಿ ಕೊಟ್ಟು.
ಏನು ಮಾಡ್ತೀರ ಸರ್?
ಹಾ ಹಾ ಆಮೇಲೆ
ಸರಿ ಹೋದೆ ಮ್ಯಾನೇಜರ್ ಹತ್ರ, ಸಾಹೇಬ್ರೆ ಎಷ್ಟು ನನಗೆ ಗೊತ್ತು ನೀವು ಮಾಡ್ತೀರಾ ಅಂತ, ಎಷ್ಟಾಗಿದೆ ಅದು?
ಹ್ಮ್ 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 ಹ್ಮ್
ನಲ್ವತ್ತಾಗಿದೆ ಸರ್, ಬಾಕಿದು ಗೊತ್ತಿಲ್ಲ ಏನು ಮಾಡಬೇಕು ಅಂತ, ದಿಕ್ಕೇ ತೋರಿಸ್ತಾ ಇಲ್ಲ ನನಗೆ.
ಹ್ಮ್ ಇದೆಲ್ಲ ನಡೆದಿದ್ದು ಏಕ್ ದಿನ
ಒಂದೇ ದಿನ, ಒಂದೇ ದಿನದಲ್ಲಿ, ಒಂದೇ ದಿನದಲ್ಲಿ, ಒಂದೇ ಒಂದಿನನೂ ಆಗಿಲ್ಲ.
ಆ ಕಾಲಕ್ಕೆ. ಹ್ಮ್
ಐದು ಗಂಟೆ ಆರು ಗಂಟೆ ಸಂಜೆ ಸಿಕ್ಕೊಂಡಿರೋದು, ನೆಕ್ಸ್ಟ್ ಡೇ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋಯ್ತು ಜ್ವರ, ಚಿಕ್ಕ ಜ್ವರ.
ಹ್ಮ್ ಒಬ್ಬ ಹಾ ಹಾ ಆಮೇಲೆ ಮ್ಯಾನೇಜರ್.
ಆಮೇಲೆ ಏನಪ್ಪ ಇದೆ ಬೇರೆ ಏನು ಮಾಡೋದು ಅಂತಂದರು. ಸರ್ ಹದಿನೆಂಟು ದಿನದಲ್ಲಿ ವಾಪಸ್ ತಂದು ಕೊಡ್ತೀನಿ ಸರ್ ನಿಮಗೆ,
ಹ್ಮ್
ಬಿಡುಗಡೆ ಆಡಿಯೋ ಬಿಡುಗಡೆ ಆದಮೇಲೆ ನಿಮ್ಮ ಹಣ ನಿಮ್ಗೆ ವಾಪಸ್ ತಂದು ಕೊಟ್ಬಿಡ್ತೀನಿ, ನಾನು ಈ ಚೆಕ್ ಮಾತ್ರ ಯಾವುದೇ ಕಾರಣಕ್ಕೂ ಪಾಸಾಗಿ ಹೋಗ್ಬೇಕು ಅಂತಂದೆ.
ಹ್ಮ್
ನಿನ್ನ ಬಗ್ಗೆ ನಂಬಿಕೆ ಇದೆಯಪ್ಪ, ನಿಮ್ಮ ಕುಟುಂಬದ ಬಗ್ಗೆ ನಂಬಿಕೆ ಇದೆ,
ಹ್ಮ್
ಚೆಕ್ ಪಾಸ್ ಮಾಡಬೇಕು ಅಂದ್ರೂ ಕೂಡ ನಾನು ಏನು ಎಂಟ್ರಿ ತೋರಿಸ್ಲಿ, ಬ್ಯಾಂಕ್ ಬ್ಯಾಂಕ್ ಅವ್ರದಿಲ್ವಲ್ಲ ಸರ್,
ಕರೆಕ್ಟ್ ಕರೆಕ್ಟ್.
ಎಷ್ಟೇ ನನ್ನ ಮೇಲೆ ನಂಬಿಕೆ ಇದ್ರು ಕೂಡ ಅದು ಹೆಂಗೆ ಮಾಡ್ತಾರೆ, there should be some guarantee ಬೇಕಲ್ಲ ಅವ್ರಿಗೆ.
hmm
ಸರಿ ಏನು ಮಾಡಲಿ ಸರ್ ಅಂತ ಅವ್ರು ಕೇಳೋಕ್ಕೆ ಮುಜುಗರ, ನನ್ನ ಹತ್ರ ಆಸ್ತಿ ಏನಾದ್ರು ಪೇಪರ್ಸ್ ಇದೆಯಾ ಅಂತ ಕೇಳಕ್ಕೆ ಮುಜುಗರ.
ಹ್ಮ್ ಹ್ಮ್ ಹೌದು, ಪ್ಲೆಜ್ ಮಾಡಬಾರ್ದು.
ಯಾವತ್ತೂ ಹೋಗಿಲ್ಲ ನಾವು, ಯಾವತ್ತೂ ಪ್ಲೆಡ್ಜೆ ಮಾಡಿಲ್ಲ.
ಹಾ, ಪ್ಲೆಜ್ ಮಾಡಿ ಹೌದು ಹೌದು.
ಏನೋ ಇದೆಯಪ್ಪ ಸರ್, ಐಡಿಯಾ ಕೊಡಿ ಸರ್ ಅಂದೆ. ಹ್ಞೂ ಹಿಂಗೆ ಅದು ನನ್ನ ತತ್ತು ಬಿಡಿ ಸರ್, ಮನೇಲಿ ಹೋಗಿ ಕನ್ವಿನ್ಸ್ ಮಾಡಿ ನೋಡಿ.
ಹ್ಮ್ ಹ್ಮ್
ಓ ಕೇಳಬೇಕಲ್ಲ, ಫಸ್ಟ್ ಟೈಮ್ ಕೇಳೋಕೆ ಗೊತ್ತಿಲ್ಲ ನನಗೆ.
ಹೌದು ಹೌದು ಹೌದು. ಹ್ಮ್
ಅಣ್ಣಿಗೆಲ್ಲ ಅಣ್ಣ ಅದೇನೋ ಬೇಕಂತೆ, ಏ ಎಲ್ಲ ತೊಗೊಂಡೋಗಿ ಕೊಟ್ಬಿಡಪ್ಪ ಅಂತಂದ್ರು.
ಹ್ಮ್
ನಮಗೆ ಇಂಪಾರ್ಟೆಂಟ್ ಅದು ಸರ್, ಏನು ಗೊತ್ತಿಲ್ಲ, ಹ್ಞೂ ತೊಗೊಂಡು ಹಿಂಗೆ ಕೊಟ್ಬಿಡೆ.
ಮರ್ಯಾದೆಗಿಂತ ದೊಡ್ಡದ. ಹ್ಮ್
ಏ ಏನಪ್ಪ ಇಷ್ಟು ಇದೆಲ್ಲ ತಿಂದ್ಬಿಡಿ, ಏನು ಬೇಕು ಕೇಳ್ತೆ ಸರ್, ನೀವು ಇಟ್ಕೊಂಡಿರಿ, ಹದಿನೆಂಟು ದಿನ ಆದಮೇಲೆ ನಾನು ತೊಗೊಂಡು ಹೋಗ್ತೀನಿ.
ಹಾ ಹಾ ಹ್ಮ್ ಹ್ಮ್
ಏನಂತೆ ಏನ್ ತರ ನಿಂದು ಅಂದರು. ಚೆಕ್ ಪಾಸ್ ಆಗ್ಬಿಡ್ತು ಗೊತ್ತಾ ನಿಮಗೆ ಅಂದರು. ಎಂಥ ದೊಡ್ಡ ಮನುಷ್ಯ ನೋಡಿ ಸರ್, ನಾನಿದು ಕೊಟ್ಟೇ ಇಲ್ಲ ಆಸ್ತಿ ಪತ್ರಗಳನ್ನ, ಇನ್ನ ತಗೊಂಡು ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅವರು.
ಹ್ಮ್ ಹ್ಮ್ ಓಹೋ, ನಂಬಿಕೆ ಇದೆ ಬ್ಯಾಂಕ್. ಹಾ.
M P K Nair chairman, ಕೊಚ್ಚಿನಲ್ಲಿ ಇರ್ತಾರೆ ಅವರು ಸರ್, ಫೆಡರಲ್ ಬ್ಯಾಂಕ್ ಚೇರ್ಮನ್.
ಹ್ಮ್
ಅವ್ರಿಗೆ ಫೋನ್ ಮಾಡಿ, ಇದು ಒಳ್ಳೆ ಫ್ಯಾಮ್ಲಿ, ಲಹರಿ ಫ್ಯಾಮ್ಲಿ ಅಂದ್ಬಿಟ್ಟು ಭಾಳ ಕಷ್ಟಪಡುವಂಥ ಜನ, ದೊಡ್ಡ ಸಿನಿಮಾ ಮಾಡಿದ್ದಾರೆ, ಇಡೀ ಭಾರತ ದೇಶದಲ್ಲಿ ಎಲ್ಲ ಪೇಪರಲ್ಲೂ ಹೆಡ್ಲೈನ್ಸಲ್ಲಿ ಬಂದ್ಬಿಟ್ಟಿದೆ, ದಕ್ಷಿಣ ಭಾರತದಿಂದ ಇಷ್ಟು ಹೈಯೆಸ್ಟ್ ಅಮೌಂಟ್ ಕೊಟ್ಟಿರುವಂಥ ಪಿಕ್ಚರ್ ಇದು ಅಂತ ಅಂದ್ಬಿಟ್ಟು, ನಾರ್ತಲ್ಲೂ ಕೂಡ ಯಾವ ಪಿಕ್ಚರ್ ಕೊಟ್ಟಿಲ್ಲ ಇವರು, ನಾವು ಹೆಂಗಾದ್ರೂ ಮಾಡಿ
ಹ್ಮ್ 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 ಅತಿ ಹೆಚ್ಚು. ಹ್ಮ್ ಕೊಟ್ಟಿಲ್ಲ ಅಷ್ಟೊಂದು ಮಾಡ್ಬೇಕು, ಪಾಸ್ ಮಾಡ್ಬೇಕು.
ಇದು ಮಾಡಬೇಕು ಅಂತಂದಿದ್ದಕ್ಕೆ ಅವರು ಮಹಾನ್ ಭಾವರು ಅವ್ರದ್ದು ಫೋನ್ ಅಪ್ರೂವ್ ಕೊಟ್ಟಿದ್ದಾರೆ ಸರ್.
ಹ್ಮ್. ಅಪ್ರೂವ್.
ಯಾರು ಕೊಡ್ತಾರೆ? ಇಲ್ಲಿ ನೋಟ್ ಹಾಕ್ಬೇಕು, ಹೆಡ್ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಸ್ಯಾಂಕ್ಷನ್ ಆಗಿ ಬರ್ಬೇಕು, ಅದು ಪ್ರೊಸೆಸ್ ಅದು.
ಹೌದು ಹೌದು ಹೌದು.
ಕೊಟ್ಬಿಟ್ರು.
ಹ್ಮ್
ಆಮೇಲೆ ಆಮೇಲೆ ಇವ್ರು ಪೇಪರ್ ವರ್ಕ್ ಎಲ್ಲ ಆಮೇಲೆ ಮಾಡ್ಕೊಂಡ್ರು ಪಾಪ.
ಹ್ಮ್ ಹ್ಮ್ ಹ್ಮ್
ಅದಾಗಿ ಹದಿನೆಂಟನೇ ದಿನಕ್ಕೆ ಬಿಡುಗಡೆ, ಐದು ಲಕ್ಷ ಕ್ಯಾಸೆಟ್ ಒಂದೇ ದಿನ ಬಿಡುಗಡೆ ಸರ್.
ಹ್ಮ್
ರೆಕಾರ್ಡ್ ಲಾಠಿ ಚಾರ್ಜು ಕ್ಯಾಸೆಟ್ ತಗೊಳ್ಳಿ.
ಹ್ಮ್ ಐದು ಲಕ್ಷ ಓ ಕ್ಯಾಸೆಟ್ ತಗೋಕೆ.
ಚೆನ್ನೈ ರಿಚಿ ಸ್ಟ್ರೀಟಲ್ಲಿ ನಮ್ಮ ಬ್ರಾಂಚ್ ಆಫೀಸ್ ಇತ್ತು ಲಹರಿದು. D C P cash counter ಪಕ್ಕ ಸೇ ಇದಕ್ಕೆ ಸೇಫ್ಟಿಗೆ ಒಂದೂವರೆ ರಾತ್ರಿ ಕಮಿಷನರು ದೊರೆರಾಜ್ ಸಾಹೇಬರು ಅಂದ್ಬಿಟ್ಟು ಅಣ್ಣನ ಫ್ರೆಂಡ್ ಇದ್ರು.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರು, ಜಯಲಲಿತಮ್ಮ ಮುಖ್ಯಮಂತ್ರಿಗಳಾಗಿದ್ರು, ಇಲ್ಲ ಇದೇನೋ ಹೆಚ್ಚು ಕಮ್ಮಿ ಆಗ್ಬೋದು, ಯಾವುದಕ್ಕೂ ಡಿ ಸಿ ಪಿ ಕೇಳಿಸಿರ್ತೀನಿ ಪಕ್ಕದಲ್ಲೇ ಇರ್ತಾರೆ ಅಂತ.
ಹ್ಮ್ ಹ್ಮ್
ಕ್ಯಾಶ್ ಕೌಂಟರ್ ಪಕ್ಕ ಡಿ ಸಿ ಪಿ ಅವ್ರು ಸರ್.
ಹೌದು ಮತ್ತೆ. ಹ್ಮ್ ಐದು ಲಕ್ಷ.
ಹ್ಞೂ ಒಂದೂವರೆ ರಾತ್ರಿನಲ್ಲಿ ಬಿಡುಗಡೆ ಮಾಡಿತ್ತು. ಅಯ್ಯೋ ಐದು ಲಕ್ಷ ಹಣ ಬರ್ತಾ ಬರ್ತಾ ಇದ್ದಂಗೆ ಬ್ಯಾಂಕ್ ಕಟ್ಬಿಡ. ಅದಕ್ಕೆ ಹೇಳೋ ನಿಮ್ಮ ಫ್ಯಾಮಿಲಿ ನೋಡಿ ಗ್ರೇಟ್ ಅಂದರು ಪಾಪ.
ಹಾ.
ಇವತ್ತು ಸ್ನೇಹಿತರು ಇವತ್ತು ಅವಾಗ ಅವಾಗ ಮಾತಾಡ್ತೀನಿ ನಾನು
ಅಲ್ಲಿಂದ ನಿಮ್ಮ ಜರ್ನಿ ವಿಸ್ತಾರ ಆಗ್ತಾ ಹೋಯ್ತು.
ರೋಜಾ
ಹಾ, ರೋಜಾ. ಹ್ಮ್
ಅಲ್ಲಿ ಮಾಡಿದ್ದು, ಅಲ್ಲಿ ತಗೊಂಡಿದ್ದ ರಿಸ್ಕ್ಗೆ ಕವಿತಾಲಯ ಪಿಕ್ಚರ್ಸು ಬಾಲಚಂದ್ರ ಅವರು ಪ್ರೊಡಕ್ಷನ್ನು, ಅಣ್ಣಾಮಲೈ ರಜನಿಕಾಂತ್ ಅವ್ರದ್ದು.
ಹ್ಮ್ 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 ರಜನಿ.
ಅದಾದಮೇಲೆ ರೋಜಾ, ಅರವಿಂದ್ ಸ್ವಾಮಿ, ಮಧುಬಾಲ, ಎ ಆರ್ ರೆಹಮಾನ್ ಯಾರು ಗೊತ್ತೇ ಇಲ್ಲ. ಸೇಮ್ ಹಂಸಲೇಖ ಅವ್ರಿಗೆ ಅಂದಂಗೆ ಅಂದರು, ಯಾರ ಎ ಆರ್ ರೆಹಮಾನ್ ಹಿಂಗೆಲ್ಲ ಮಾತಾಡೋರು ಇದ್ದಾರೆ.
ಹೌದು. ಹ್ಮ್ ಹ್ಮ್ ಮಾತಾಡಿದ್ರು. ರೋಜಾ ಬಂತು ನೋಡಿ.
ನಾನು ಫಸ್ಟು ಎ ಆರ್ ರೆಹಮಾನ್ ಅವರ ಸಂಗೀತವನ್ನು ಈ ಪ್ರಪಂಚಕ್ಕೆ ಹೋಗಿ ಮುಂಚೆ ಕೇಳಿದ್ದಾನೆ ಈ ಕಿವಿಗಳ ಸರ್.
ಹ್ಮ್
ಕೇಳ್ಬಿಟ್ಟು ಅದ್ಭುತವಾಗಿದೆ ಅಂತ ನಮ್ಮ ಚೆನ್ನೈ ಆಫೀಸ್ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದೆ.
ಹ್ಮ್
ಅವ್ರು ಅವರು ಫೋನ್ ಮಾಡಿ ಹೇಳಿದ್ರು, ರೆಹಮಾನ್ ಅವ್ರು ನಿಜವಾಗ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರ.
ಹ್ಮ್ ಹ್ಮ್ ಹ್ಮ್
ಲಹರಿಯಿಂದ ಫೋನ್ ಬಂತಾ ಪ್ರಧಾನ ಕಚೇರಿಯಿಂದ, ಏನು ಹೇಳ್ತಾ ಇದ್ದೀರಾ, ಅಷ್ಟು ಖುಷಿ ಆಗ್ಬಿಟ್ರು ರೆಹಮಾನ್ ಅವರು.
ಹ್ಮ್
ಇತ್ತಾಯ್ತು ಸರ್ ಅದು
ಸೂಪರ್.
ಅದು ದರ್ಶನ ತಿರುಗ್ಬಿಡ್ತು. ಅದಾದ್ಮೇಲೆ ಮುಠ ಮೇಸ್ತ್ರಿ, ಈಗ ನಮ್ಮ ಹುಡುಗ, ಅದು ಇದು ಎಲ್ಲ ಅದೊಂಥರ ಸುವರ್ಣಯುಗ.
ಎಲ್ಲ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.